ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಿಡುಗಡೆಯಾದ “ಶ್ರವಣ ಬಂತು” ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಪ್ರೇಮ, ಪುನರ್ಜನ್ಮ ಮತ್ತು ಮಾನವೀಯತೆಯನ್ನ ಒಂದೇ ಕಥೆಯಲ್ಲಿ ಅಳವಡಿಸಿದ ಅಪರೂಪದ ಚಿತ್ರವಾಗಿದೆ. SingeethamSrinivasaRao ಅವರ ಕಥೆ, ಬರಹ ಮತ್ತು ನಿರ್ದೇಶನದಲ್ಲಿ ಮೂಡಿಬಂದ ಈ ಪ್ರಣಯ ನಾಟಕ ಚಿತ್ರದಲ್ಲಿ DrRajkumar, ಶ್ರೀನಾಥ್ ಮತ್ತು ಊರ್ವಶಿ ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಪಿ. ಎ. ಕಾಮೇಶ್ವರ ರಾವ್ ನಿರ್ಮಾಣದಲ್ಲಿ ಈ ಚಿತ್ರ ತನ್ನ ವಿಭಿನ್ನ ಕಥಾವಸ್ತುವಿನ ಮೂಲಕ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಅತಿದೊಡ್ಡ ಹಿಟ್‌ಗಳಲ್ಲಿ ಒಂದಾಗಿ ಹೊರಹೊಮ್ಮಿದೆ. ಈ ಚಿತ್ರದ ಕೇಂದ್ರಬಿಂದು ಪುನರ್ಜನ್ಮ ಮತ್ತು ಪ್ರೇಮ. ಕಥೆಯಲ್ಲಿನ ಪ್ರಮುಖ ಪಾತ್ರಗಳು ತಮ್ಮ ಪ್ರೀತಿಗಾಗಿ ಕೊಲ್ಲಲ್ಪಡುತ್ತಾರೆ. ಆದರೆ ಅಲ್ಲಿಗೆ ಕಥೆ ಮುಗಿಯುವುದಿಲ್ಲ. ಮರಣದ ನಂತರವೂ ಪ್ರೀತಿ ಜೀವಂತವಾಗಿರುತ್ತದೆ ಎಂಬ ಸಂದೇಶದೊಂದಿಗೆ ಅವರು ಪುನರ್ಜನ್ಮ ಪಡೆದು ಮತ್ತೆ ಒಂದಾಗುತ್ತಾರೆ. ವಿಶೇಷವಾಗಿ ಈ ಪ್ರೇಮಕಥೆ ಅಂತರ್ಧರ್ಮೀಯ ವಿವಾಹದ ಹಿನ್ನೆಲೆಯಲ್ಲಿ ಮುಂದುವರಿಯುವುದು ಆ ಕಾಲಘಟ್ಟಕ್ಕೆ ಧೈರ್ಯವಾದ ಮತ್ತು ಸಮಾಜಕ್ಕೆ ಸವಾಲು ಹಾಕುವ ವಿಚಾರವಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಿಡುಗಡೆಯಾದ ಒಂದು ಸಿನಿಮಾ ಇಂದಿಗೂ ನೆನಪಿನಲ್ಲಿ ಉಳಿಯೋದಕ್ಕೆ ಕಾರಣವೇನು? ಈ ಸಿನಿಮಾದ ಅದ್ಭುತ ಯಶಸ್ಸಿನ ಪಯಣವನ್ನ ಈ ವಿಡಿಯೋದಲ್ಲಿ ನೋಡೋಣ. Welcome to Mayavi Kannada. ಈ ಚಿತ್ರದ ಕೇಂದ್ರ ಪಾತ್ರ ಗಾಯಕ ಕುಮಾರ್. ಸಂಗೀತವೇ ಅವನ ಉಸಿರು, ಅವನ ಆತ್ಮ. ಆದರೆ ಅವನ ಜೀವನದಲ್ಲಿ ನಡೆಯುವ ಘಟನೆಗಳು ಸಾಮಾನ್ಯವಲ್ಲ. ಒಂದು ಕನಸಿನಲ್ಲಿ ಕಾಣಿಸಿದ ದೇವಾಲಯ ಅವನನ್ನ ತೀರ್ಥಯಾತ್ರೆಗೆ ಕರೆದೊಯ್ಯುತ್ತದೆ. ಅಲ್ಲಿ ಅವನಿಗೆ ಎದುರಾಗುವುದು ಹಿಂದಿನ ಜನ್ಮದ ವಿಮೋಚನೆ ಪಡೆದ ಆತ್ಮ, ಅವನ ಹಳೆಯ ಸ್ನೇಹಿತ ವಿಶ್ವ. ವಿಶ್ವನ ಆತ್ಮ ಕುಮಾರ್‌ಗೆ ಒಂದು ಭಯಾನಕ ಸತ್ಯವನ್ನ ಹೇಳುತ್ತದೆ. ಹಿಂದಿನ ಜನ್ಮದಲ್ಲಿ ಇಬ್ಬರೂ ಒಂದೇ ಮಹಿಳೆಯನ್ನ, ಊರ್ವಶಿಯನ್ನ ಪ್ರೀತಿಸುತ್ತಿದ್ದರು. ಆದರೆ ಅಹಂಕಾರ ಮತ್ತು ಅಸೂಯೆಯಿಂದ ವಿಶ್ವ ತನ್ನ ಪ್ರತಿಸ್ಪರ್ಧಿಯನ್ನ ಕೊಲ್ಲಲು ಆದೇಶಿಸುತ್ತಾನೆ. ಕೊಲ್ಲಲ್ಪಟ್ಟವನು ತನ್ನ ಆತ್ಮ ಸ್ನೇಹಿತ ಕುಮಾರ್ ಎಂದು ತಿಳಿದ ಕ್ಷಣದಲ್ಲೇ ತಪ್ಪಿನ ಭಾರದಿಂದ ವಿಶ್ವ ಆತ್ಮಹತ್ಯೆ ಮಾಡಿಕೊಂಡನು. ಆದ್ದರಿಂದ ಅವನ ಆತ್ಮಕ್ಕೆ ವಿಮೋಚನೆ ಸಿಗದೆ ಅಲೆದಾಡಬೇಕಾಯಿತು. ಕಾಲ ಬದಲಾಗುತ್ತದೆ, ಜನ್ಮ ಬದಲಾಗುತ್ತದೆ, ಆದರೆ ಪ್ರೀತಿ ಉಳಿಯುತ್ತದೆ. ಊರ್ವಶಿ ಈಗ ಮೇರಿ ಎಂಬ ಪುನರ್ಜನ್ಮ ಪಡೆಯುತ್ತಾಳೆ. ಆತ್ಮದ ನೆರವಿನಿಂದ ಕುಮಾರ್ ಅವಳನ್ನ ಮತ್ತೆ ಪ್ರೀತಿಸುತ್ತಾನೆ. ಆದರೆ ಈ ಜನ್ಮದಲ್ಲಿ ಎದುರಾಗುವ ಶತ್ರು ಜಾತಿ ಮತ್ತು ಧರ್ಮಗಳು. ಕುಮಾರ್‌ನ ತಂದೆಯ ಕಠಿಣ ಜಾತಿ ಪ್ರಜ್ಞೆ ಅವರ ಪ್ರೇಮಕ್ಕೆ ದೊಡ್ಡ ಅಡ್ಡಿಯಾಗುತ್ತದೆ. ಇಲ್ಲಿ ಕಥೆ ಗಂಭೀರವಾಗಿದ್ದರೂ ಚಿತ್ರ ಒಂದು ಅದ್ಭುತ ಹಾಸ್ಯ ತಿರುವು ಕೊಡುತ್ತದೆ. ಕುಮಾರ್ ತನ್ನ ಸ್ಮರಣಶಕ್ತಿಯನ್ನ ಕಳೆದುಕೊಂಡಂತೆ ನಟಿಸಿ ಪೀಟರ್ಸ್ಬರ್ಗ್‌ನ ಪೀಟರ್ ಆಗಿ ಬದಲಾಗುತ್ತಾನೆ. ಈ ಭಾಗದಲ್ಲಿ ರಾಜ್‌ಕುಮಾರ್ ಅವರ ಅಭಿನಯ ಪ್ರೇಕ್ಷಕರಿಗೆ ನಗು ತರಿಸುವುದರ ಜೊತೆ ಕಥೆಗೆ ಹೊಸ ಉಸಿರನ್ನ ನೀಡುತ್ತದೆ. ವಾಣಿಜ್ಯ ದೃಷ್ಟಿಯಿಂದಲೂ “ಶ್ರವಣ ಬಂತು” ಭರ್ಜರಿ ಯಶಸ್ಸನ್ನ ಕಂಡಿತ್ತು. ಗಲ್ಲಾಪೆಟ್ಟಿಗೆಯಲ್ಲಿ ಸಾಧಾರಣ ಪ್ರತಿಕ್ರಿಯೆ ಪಡೆದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಅತ್ಯಂತ ಯಶಸ್ವಿ ಕನ್ನಡ ಚಿತ್ರಗಳ ಪೈಕಿ ಒಂದಾಗಿ ದಾಖಲಾಗಿದೆ. ಜೊತೆಗೆ ಕನ್ನಡ ಚಿತ್ರರಂಗದಲ್ಲಿ ಮೊದಲ ಬಾರಿಗೆ ಕಂಪ್ಯೂಟರನ್ನ ಪರದೆಯ ಮೇಲೆ ತೋರಿಸಿದ ಚಿತ್ರ ಎಂಬ ಐತಿಹಾಸಿಕ ಹೆಗ್ಗಳಿಕೆಗೂ ಈ ಚಿತ್ರ ಪಾತ್ರವಾಗಿದೆ. ಈ ಚಿತ್ರದ ಯಶಸ್ಸಿನಿಂದ ಪ್ರೇರೇಪಿತನಾದ ನಿರ್ದೇಶಕ ಸಿಂಗೀತಂ ಶ್ರೀನಿವಾಸ್ ಅವರು ಅದೇ ವರ್ಷ ಈ ಚಿತ್ರವನ್ನ ತೆಲುಗು ಭಾಷೆಯಲ್ಲಿ ವಸಂತ ಗೀತಂ ಎಂಬ ಹೆಸರಿನಲ್ಲಿ ಮರು ನಿರ್ಮಾಣ ಮಾಡುತ್ತಾರೆ. ಇದರಿಂದ ShravanaBantu ಕಥೆಯ ಶಕ್ತಿ ಭಾಷೆಯ ಗಡಿಗಳನ್ನ ದಾಟಿದೆ ಎಂಬುದು ಸ್ಪಷ್ಟವಾಗುತ್ತದೆ. ಚಿ. ಉದಯಶಂಕರ್ ಅವರ ಸಾಹಿತ್ಯಕ್ಕೆ ಎಂ. ರಂಗಸ್ವಾಮಿ ನೀಡಿದ ಸಂಗೀತ, ರಾಜ್‌ಕುಮಾರ್ ಮತ್ತು ವಾಣಿ ಜಯರಾಂ ಅವರ ಧ್ವನಿ ಇಂದಿಗೂ ಮರೆಯಲಾಗದ ನಿತ್ಯಹರಿದ್ವರ್ಣ ಹಾಡುಗಳು ಅದ್ಭುತವಾಗಿ ಮೂಡಿಬಂದಿವೆ. ಕಥೆಯ ಅಂತ್ಯದಲ್ಲಿ ಗೆಲ್ಲುವುದು ಯಾರೋ ಒಬ್ಬ ವ್ಯಕ್ತಿಯಲ್ಲ, ಗೆಲ್ಲುವುದು ಪ್ರೀತಿ. ಹಿಂದಿನ ಜನ್ಮದ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ಒಂದು ಆತ್ಮಕ್ಕೆ ವಿಮೋಚನೆ ಸಿಗುತ್ತದೆ. ಜಾತಿ, ಧರ್ಮ, ಅಹಂಕಾರ ಎಲ್ಲವನ್ನ ಮೀರಿಸಿ ಎರಡು ಹೃದಯಗಳು ಒಂದಾಗುತ್ತವೆ. ShravanaBantu ನಮಗೆ ಹೇಳುವುದು ಒಂದೇ ಮಾತು: ದ್ವೇಷ ಕ್ಷಣಿಕ, ಆದರೆ ಪ್ರೀತಿ ಶಾಶ್ವತ. ಇಂದಿಗೂ ಈ ಚಿತ್ರ ನೆನಪಾಗುವಾಗ ಕಣ್ಣು ತೇವವಾಗುತ್ತವೆ, ಹೃದಯ ಭಾರವಾಗುತ್ತದೆ ಮತ್ತು ಮನಸ್ಸು ಹೇಳುತ್ತದೆ, ಇಂತಹ ಸಿನಿಮಾಗಳು ಇನ್ನು ಮತ್ತೆ ಬರುತ್ತವಾ ಎಂದು. ಪ್ರೀತಿಗೆ ಜಾತಿ ಇಲ್ಲ, ಪ್ರೀತಿಗೆ ಧರ್ಮ ಇಲ್ಲ, ಪ್ರೀತಿಗೆ ಜನ್ಮ ಜನ್ಮಾಂತರಗಳು ಅಡ್ಡಿಯಾಗಲಾರವು. ಅಹಂಕಾರ ಮತ್ತು ಅಸೂಯೆ ಮನುಷ್ಯನನ್ನ ಪಾಪದ ದಾರಿಗೆ ಕರೆದೊಯ್ಯುತ್ತದೆ. ಆದರೆ ಪಶ್ಚಾತ್ತಾಪದ ಮತ್ತು ಪ್ರೀತಿ ಅವು ಆತ್ಮಕ್ಕೂ ವಿಮೋಚನೆ ಕೊಡಬಲ್ಲವು. ShravanaBantu ನಮಗೆ ಕಲಿಸುವುದು ಪಾಠ ಇದೆ: ತಪ್ಪು ಮಾಡಿದವನು ಬದಲಾಗಬಹುದು, ಪ್ರೀತಿ ಎಲ್ಲವನ್ನ ಸರಿಪಡಿಸುತ್ತದೆ, ಮಾನವೀಯತೆಗಿಂತ ಯಾವ ಧರ್ಮವೂ ಮೇಲಲ್ಲ ಎಂದು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಧನ್ಯವಾದಗಳು.